ಸ್ವಲ್ಪ ಸ್ವಲ್ಪ ಈ ಕಡೆ ಸ್ಟಾರ್ಟ್ ಆಯ್ತಾ? ಹಾ, ಬಂಧುಗಳೇ ನಮಸ್ಕಾರ. ನಾನು Raghupathi Bhat, K R S ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲಾ ಉಸ್ತುವಾರಿ. ನಮ್ಮ ಜೊತೆ ಇವತ್ತು ಕೆ ಆರ್ ಎಸ್ ಪಕ್ಷದ ಬೆಂಗಳೂರು ದಕ್ಷಿಣ ಪದಾಧಿಕಾರಿಗಳು, ಸದಸ್ಯರುಗಳು, ಪಶ್ಚಿಮ ವಲಯದ ಅಧ್ಯಕ್ಷರು, ಹಲವಾರು ಜನ ಕೆ ಆರ್ ಎಸ್ ಪಕ್ಷದ ಸೈನಿಕರು ಇದ್ದಾರೆ. ಬಂಧುಗಳೇ, ನಾವು ಇವತ್ತು ಇಲ್ಲಿ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯ ಬಳಿ ಇದ್ದೀವಿ. ಪೊಲೀಸ್ ಠಾಣೆಗೆ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಇತ್ತೀಚೆಗಷ್ಟೇ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಘಟನೆ ನಡೆದಿತ್ತು. ಇಲ್ಲಿಯ ಒಬ್ಬರು ಪೇದೆ ಅರುಣ್ ಅಂತ ಅವರು ದೂರು ನೀಡಲಿಕ್ಕೆ ಬಂದಿದ್ದಂತಹ, ಸ್ವಲ್ಪ ಹತ್ರ ಬನ್ನಿ, ದೂರು ನೀಡಲಿಕ್ಕೆ ಬಂದಿದ್ದಂತಹ ಒಬ್ಬ ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಗಳಿಗೆ ಲೈಂಗಿಕ ದೌರ್ಜನ್ಯ ಮಾಡಿ ಲೈಂಗಿಕ ಶೋಷಣೆ ಮಾಡಿದ್ರು. ಆ ಒಂದು ಒಳ್ಳೆಯ ವಿಚಾರ ಏನಂದ್ರೆ, ಇಲ್ಲಿನ ಪೊಲೀಸರು ಆ ವಿಚಾರ ಗೊತ್ತಾದ ತಕ್ಷಣನೇ ಭಾರಿ ಒಂದು ಶೀಘ್ರಗತಿಯಲ್ಲಿ ಕಾರ್ಯಾಚರಣೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ತುಂಬಾ ಒಳ್ಳೆಯ ಕೆಲಸ ಮಾಡಿದ್ದಾರೆ. ನಾವು ಈಗ ಒಳಗಡೆ ಹೋಗಿ ಬಂದ್ವಿ, ಪೊಲೀಸರಿಗೆ ಶ್ಲಾಘನೆ ಕೂಡ ಮಾಡಿದ್ವಿ. ಆದ್ರೆ ನಾವು ಇವತ್ತು ಬಂದಿರೋ ವಿಚಾರ ಅದಕ್ಕಿಂತ ಒಂದು ಹಂತದ ಮೇಲಿರುವಂತಹ ವಿಚಾರ. ನಿಮಗೆ ಗೊತ್ತಿರ್ಬೋದು, ಕಳೆದ ಸಲ ಮಧುಗಿರಿಯಲ್ಲಿ ಡಿ ವೈ ಎಸ್ ಪಿ ಲೆವೆಲ್ನ ಪೊಲೀಸರು ರಾಮಚಂದ್ರಪ್ಪ ಅಂತ ಅವರು ಕೂಡ ದೂರು ನೀಡಲಿಕ್ಕೆ ಬಂದಿದ್ದಂತಹ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ, ಲೈಂಗಿಕ ಶೋಷಣೆ ಮಾಡಿದ್ರು. ಅದೆಲ್ಲ ನಿಮಗೆ ಗೊತ್ತಿರ್ಬೋದು, ಅವರು ಕೂಡ ಅರೆಸ್ಟ್ ಆಗಿದ್ರು. ಇದೇ ರೀತಿ ಹಲವಾರು ಪೊಲೀಸ್ ಸ್ಟೇಷನ್ಗಳಲ್ಲಾಗ್ಲಿ, ಸರ್ಕಾರಿ ಕಚೇರಿಗಳಲ್ಲಾಗ್ಲಿ ಅಥವಾ ಖಾಸಗಿ ವಲಯಗಳಲ್ಲೂ ಕೂಡ ಮಹಿಳೆಯರಿಗೆ ಒಂದು ಭದ್ರತೆನೇ ಇಲ್ಲ. ಅಲ್ಲಿ ಲೈಂಗಿಕ ಶೋಷಣೆ, ಲೈಂಗಿಕ ದೌರ್ಜನ್ಯ ನಡೀತಾನೆ ಬರ್ತಾನೆ ಇದೆ. ಆದ್ರೆ ಇದಕ್ಕೆ ಏನ್ ಮಾಡ್ಬೋದು, ಯಾವ ರೀತಿ ಇದನ್ನು ತಡೆಗಟ್ಬೋದು ಅನ್ನೋ ನಿಟ್ಟಿನಲ್ಲಿ ಒಂದು ಕಾನೂನು ಕೂಡ ಆಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಪಾಸ್ ಆಗಿರುವಂತಹ ಕೆಲಸದ ಸ್ಥಳಗಳಲ್ಲಿ ಲೈಂಗಿಕ ದೌರ್ಜನ್ಯ ತಡೆ, ನಿಷೇಧ ಮತ್ತು ಪರಿಹಾರ ಅನ್ನುವಂತಹ ಒಂದು ಕಾಯ್ದೆ ಎರಡ್ ಸಾವಿರದ ಹದಿಮೂರರಲ್ಲಿ ಪಾಸ್ ಆಗಿದೆ. ಬಿಲ್ ಬಿಲ್ ಇದ್ದಿದ್ದು ಆಕ್ಟ್ ಆಗಿ ಪಾಸ್ ಆಗಿದೆ. ಆದ್ರೆ ಆ ಕಾಯ್ದೆಯ ಪ್ರಕಾರ ಯಾವ ರೀತಿ ನಡ್ಕೋಬೇಕು ಆ ರೀತಿ ಯಾವುದೇ ರೀತಿಯ ಕ್ರಮಗಳು ಆಗ್ತಾ ಇಲ್ಲ. ಮುಖ್ಯವಾಗಿ ಆ ಕಾಯ್ದೆಯಲ್ಲಿ ಏನಿದೆ ಅಂದ್ರೆ, ಆ ಪ್ರತಿಯೊಂದು ಕೆಲಸದ ಸ್ಥಳದಲ್ಲಿ, ಈಗ ಕೆಲಸದ ಸ್ಥಳ ಅಂದ್ರೆ ಇದೊಂದು ಸ್ಟೇಷನು, ಇದು ಒಂದು ಕೆಲಸದ ಸ್ಥಳನೇ. ಯಾವುದೇ ಒಂದು ಕಚೇರಿ ಆಗ್ಲಿ, ಇಲಾಖೆ ಆಗ್ಲಿ, ಅದರ ಕೆಲಸದ ಸ್ಥಳದಲ್ಲಿ ಒಂದು ಆಂತರಿಕ ದೂರು ಸಮಿತಿ ಇರಬೇಕು, ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಇರಬೇಕು ಅಂತ ಆ ಕಾಯ್ದೆಯ ಅಡಿಯಲ್ಲಿ ಸ್ಟ್ರಿಕ್ಟ್ ಆಗಿ ಹೇಳಲಾಗಿದೆ.
ಆದ್ರೆ ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ ಅಥವಾ ಇನ್ನಿತರ ಹಲವಾರು ಖಾಸಗಿ ವಲಯಗಳಲ್ಲಿ ಇದನ್ನ ಯಾವುದನ್ನು ಗಣನೆಗೆ ತಗೊಳ್ದೇನೆ ಯಾವುದೇ ರೀತಿಯ ಕಮಿಟಿಗಳನ್ನು ಮಾಡೋದಿಲ್ಲ. ಯಾವ ರೀತಿಯ ಒಂದು ಏನು ಆ, ಆ ಕಾನೂನಿನ ಅಡಿಯಲ್ಲಿ ಏನು ಬರುತ್ತೆ ಕ್ರಮಗಳು ಅದನ್ನು ಯಾವುದನ್ನು ತೆಗೆದುಕೊಳ್ತಾ ಇಲ್ಲ. ಮುಖ್ಯವಾಗಿ ಈ ಕಮಿಟಿಯಿಂದ ಏನಾಗುತ್ತೆ, ಕಮಿಟಿ ಯಾಕೆ ಬೇಕು? ಈಗ ಮಹಿಳೆಯರು ಅವರಿಗೆ ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ಶೋಷಣೆ ನಡೆದಾಗ ಅವರು ಈ ಪುರುಷ ಪ್ರಧಾನ ಕೆಲಸದ ಸ್ಥಳಗಳಲ್ಲಿ ಯಾರ ಬಳಿ ಹೋಗಿ ಹೇಳಬೇಕು, ಯಾರ ಹತ್ರ ಹೋಗಿ ತೋಡ್ಕೋಬೇಕು? ಎಲ್ಲ ಪೂರ್ತಿ ಅವ್ರ ಜೀವನ ಎಲ್ಲ ನಷ್ಟ ಆದ್ಮೇಲೆ ಹೋಗ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಡೋದಾ, ಅಥವಾ ಅದು ಆಗೋದಕ್ಕೆ ಶುರು ಆದಾಗ್ಲೇನೆ ಅದನ್ನ ಯಾರೋ ಒಬ್ರ ಗಮನಕ್ಕೆ ತಂದು ಆ ಅದನ್ನ ಆಗದೆ ಇರಂಗೆ ನೋಡ್ಕೊಳ್ಳೋದ? ಯಾವುದನ್ನ ಮಾಡ್ಬೇಕು? ಆಗ ಆಗದೆ ಇರೋ ಹಾಗೆ ನೋಡ್ಕೊಳ್ಬೇಕು ಅಂತಾನೆ ನಾವು ಈ ಕಾಯ್ದೆ ಎರಡ್ ಸಾವಿರದ ಹದಿಮೂರರಲ್ಲಿ ಪಾಸ್ ಮಾಡಿ ಆ ಆಂತರಿಕ ದೂರು ಸಮಿತಿಗಳನ್ನ ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ಮಾಡಬೇಕು ಅಂತ ಆಗಿರುವಂತದ್ದು. ಈ ದೂರು ಸಮಿತಿ ಏನ್ ಮಾಡುತ್ತೆ? ದೂರು ಸಮಿತಿ ಏನಿಲ್ಲ, ಆ ದೂರು ಸಮಿತಿಲಿ ಆ ಜಾಸ್ತಿ ಜನ ಮಹಿಳೆಯರಿರ್ತಾರೆ. ಆ ಅದರ ಅಧ್ಯಕ್ಷತೆ ಒಬ್ಬ ಸೀನಿಯರ್ ಮಹಿಳಾ ಅಧಿಕಾರಿನೇ ವಹಿಸಬೇಕಾಗಿರುವಂತದ್ದು. ಆಮೇಲೆ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಮಹಿಳೆಯರು ಇರಬೇಕು ಅಂತ ಇದೆ. ಆಮೇಲೆ ಒಬ್ಬ ಮಹಿಳೆ ಔಟ್ಸೈಡ್ the system, ಅಂದ್ರೆ ಎನ್ ಜಿ ಒ, ಯಾವುದೋ ಒಂದು ಎನ್ ಜಿ ಒದಿಂದ ಈ ಸೆಕ್ಷುವಲ್ ಹರಾಸ್ಮೆಂಟ್ ಬಗ್ಗೆ ಕೆಲಸ ಮಾಡಿರುವಂತಹ ಮಹಿಳೆ ಯಾರಿದ್ದಾರೆ, ಸೋಷಿಯಲ್ ವರ್ಕ್ ಮಾಡಿರುವಂಥದ್ದು, ಅಂತವರು ಕೂಡ ಒಂದು ಸಮಿತಿ ಒಳಗಡೆ ಸದಸ್ಯರಾಗಬೇಕು ಅಂತ ಇದೆ. ಈ ರೀತಿ ಒಂದು ಕಾನ್ಸ್ಟಿಟ್ಯೂಷನ್ ಆ ಸಮಿತಿದು ಮಾಡಲಾಗಿದೆ. ಇದರಿಂದ ಏನಾಗುತ್ತೆ, ಏನೇ ಈ ತರದ್ದು ದೌರ್ಜನ್ಯ ಶೋಷಣೆ ಆದಾಗ ಮಹಿಳೆಯರು ಆ ಕಮಿಟಿಗೆ ಫೋನ್ ಮೂಲಕನೋ ರೈಟಿಂಗ್ ಮೂಲಕನೋ ತಿಳಿಸ್ಬಿಟ್ಟು ಅವರು ಅದನ್ನ ಎನ್ಕ್ವೈರಿ ನಡೆಸಿ ಯಾರು ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಅನ್ನೋದನ್ನ ತನಿಖೆ ಮಾಡುವಂತಹ ಅಧಿಕಾರ, ಆಮೇಲೆ ರೆಕಮೆಂಡ್ ಮಾಡುವಂತಹ ಶಿಕ್ಷೆನ ರೆಕಮೆಂಡ್ ಮಾಡುವಂತಹ ಅಧಿಕಾರ ಆ ಕಮಿಟಿಗಿದೆ. ಈ ತರ ಒಂದು ಕಮಿಟಿ ಇದೆ ಅಂತ ಯಾರಿಗಾದ್ರೂ ಗೊತ್ತಾದ್ರೆ ಅವರು ಇಂತಹ ಕೆಲಸಗಳಿಗೆ ಕೈಯೇ ಹಾಕೋದಿಲ್ಲ. ಆದ್ರಿಂದಾಗಿ ಈ ಕಮಿಟಿಗಳು ಕಡ್ಡಾಯವಾಗಿ ಆಗ್ಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೇ ತಿಂಗಳಲ್ಲಿ ಒಂದ್ಸಲ ಸ್ಟ್ರಿಕ್ಟ್ ಆಗಿ ನಿರ್ದೇಶನ ಹೊರಡಿಸಿತ್ತು, ಆದೇಶ ಹೊರಡಿಸಿತ್ತು. ಆದ್ರೆ ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಆ ಘಟನೆ, ಆ ಏನು ನಿರ್ದೇಶನದ ಬಗ್ಗೆ ಯಾವುದೇ ಕ್ರಮಗಳನ್ನ ಕೈಗೊಂಡಿರಲಿಲ್ಲ. ಅದೇ ನಿಟ್ಟಿನಲ್ಲಿ ಬೇಸ ಬೇಸರ ಆಗ್ಬಿಟ್ಟು ಕಳೆದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಮತ್ತೊಂದ್ಸಲ ತುಂಬಾ ಸ್ಟ್ರಿಕ್ಟ್ ಆಗಿ ವಿತ್ ಡೆಡ್ ಲೈನ್ಸ್ ಡೆಡ್ ಲೈನ್ಸ್ ಕೊಟ್ಬಿಟ್ಟು ಅವರು ಕಮಿಟಿನ ಇಂಟರ್ನಲ್ ಕಮಿಟಿಗಳು ಆಗ್ಬೇಕು ಅನ್ನೋದನ್ನ ನಿರ್ದೇಶನ ಮಾಡಿದ್ದಾರೆ. ಅಂದ್ರೆ ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಬ್ರು ಅಧಿಕಾರಿನ ನೇಮಕ ಮಾಡಬೇಕು ಇದಕ್ಕೋಸ್ಕರ. ಆಮೇಲೆ ಜನವರಿ ಮೂವತ್ತೊಂದರ ಒಳಗಡೆ ಆಂತರಿಕ ಸಮಿತಿ ಅಂದ್ರೆ ಸಾರಿ ಯಾವುದು ಸ್ಥಳೀಯ ಸಮಿತಿನ ಜಿಲ್ಲಾ ಲೆವೆಲ್ ಅಲ್ಲಿ ಮಾಡಬೇಕು, ತಾಲೂಕು ಲೆವೆಲ್ ಅಲ್ಲಿ ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡಬೇಕು. ಮಾರ್ಚ್ ಮೂವತ್ತೊಂದರ ಒಳಗಡೆ ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲಿ, ಕಚೇರಿಗಳಲ್ಲಿ ಆಂತರಿಕ ಸಮಿತಿ ಆಗ್ಬೇಕು. ಇದನ್ನ ಜಿಲ್ಲಾಧಿಕಾರಿಗಳು, ಮ್ಯಾಜಿಸ್ಟ್ರೇಟ್ಗಳು ನೋಡ್ಕೊಳ್ಬೇಕು ಆಗೋ ರೀತಿ ಅನ್ನೋ ಒಂದು ಸ್ಟ್ರಿಕ್ಟ್ ಆಗಿ ಡೆಡ್ ಲೈನ್ ಜೊತೆ ಇದನ್ನ ಏನೋ ಆದೇಶನ ಹೊರಡಿಸಿದೆ. ಆದ್ರೆ ಇನ್ನೂ ಹಲವಾರು ಸರ್ಕಾರಿ ಕಚೇರಿಗಳು ಇದನ್ನ ಪಾಲಿಸ ಪಾಲನೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಕೆ ಆರ್ ಎಸ್ ಪಕ್ಷದ ವತಿಯಿಂದ ಈಗ ಮಾರ್ಚ್ ಎಂಟಕ್ಕೆ ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನ ಆಚರಣೆ ಮಾಡ್ತಾ ಇದೀವಿ. ಈ ಮಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಅಂದ ತಕ್ಷಣನೇ ನಮ್ಮ ರಾಜಕಾರಣಿಗಳು ಟಕ್ ಅಂತ ಎದ್ಬಿಟ್ಟು ಟ್ವಿಟರ್ಗಳಲ್ಲಿ ಟಕ್ ಅಂತ ಪೋಸ್ಟ್ ಹಾಕ್ಬಿಟ್ಟು ಫೇಸ್ಬುಕ್ಗಳಲ್ಲಿ ಯಾವುದೋ ಹೆಣ್ಮಗಳ ಜೊತೆನೋ ಇನ್ನೊಂದ್ ಜೊತೆನೋ ಫೋಟೋ ತಗೊಂಡು ಇನ್ನೊಂದೇನೋ ಮಗದೊಂದೇನೋ ಹೇಳ್ಬಿಟ್ಟು ಅದನ್ನ ಮುಗಿಸ್ಬಿಡ್ತಾರೆ. ಆದ್ರೆ ನಿಜವಾಗ್ಲೂ ಮಹಿಳಾ ದಿನಾಚರಣೆ ಯಾಕೆ ಆಚರಣೆ ಮಾಡಬೇಕು? ಅದು ಆಚರಣೆ ಮಾಡುವಾಗ ನಾವು ಯಾವ ರೀತಿ ಮಹಿಳೆಯರಿಗೆ ಭದ್ರತೆ ಒದಗಿಸಿದ್ವಿ, ಸುರಕ್ಷತೆ ಒದಗಿಸಿದ್ವಿ, ಬದುಕೋದಕ್ಕೆ ಅನುಕೂಲವಾದ ವಾತಾವರಣ ಒದಗಿಸಿದ್ವಿ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ಬೇಕಾ ಬೇಡವಾ? ಅದನ್ನ ಮಾತಾಡಬೇಕು. ಆವಾಗ್ಲೇನೆ ನಿಜವಾದ ಮಹಿಳಾ ದಿನಾಚರಣೆ ಮಹಿಳೆಯರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ ಅನ್ನೋದು ಬರುವಂಥದ್ದು. ಅದರಿಂದಾಗಿ ಈ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ನಾವು ಏನ್ ಮಾಡ್ತಾ ಇದೀವಿ, ಈ ತರದೆಲ್ಲ ಘಟನೆಗಳು ಲೈಂಗಿಕ ಶೋಷಣೆ ನಡೀತಾ ಇರೋದ್ರಿಂದ ನಾವು ಪ್ರತಿಯೊಂದು ಕಚೇರಿಗೂ ಕೂಡ ಮುಂದಿನ ದಿನಗಳಲ್ಲಿ, ಇವತ್ತು ಬೊಮ್ಮನಹಳ್ಳಿ ಠಾಣೆಗೆ ಬಂದಿದ್ದೀವಿ. ಆಮೇಲೆ ಶುಕ್ರವಾರ ದಿನ ನಾವು ಡಿ ಸಿ ಕಚೇರಿ, ಕಮಿಷನರ್ ಕಚೇರಿ, ಇದನ್ನ ಡಿ ಸಿ ಕಚೇರಿ, ಕಮಿಷನರ್ ಕಚೇರಿ, ಆಮೇಲೆ B B M P commissioner ಕಚೇರಿ ಎಲ್ಲಾ ಕಡೆನೂ ಹೋಗ್ಬಿಟ್ಟು ಅವ್ರಿಗೆ ಪ್ರಶ್ನೆ ಮಾಡ್ತೀವಿ, ನೀವು ಆಂತರಿಕ ಸಮಿತಿ ಮಾಡಿದ್ದೀರಾ ಇಲ್ವಾ, ಯಾಕೆ ಮಾಡಿಲ್ಲ? ಸುಪ್ರೀಂ ಕೋರ್ಟ್ ನಿಮ್ಗೆ ನಿರ್ದೇಶನ ನೀಡಿದ್ರು, ನೀವು ಯಾಕೆ ಮಾಡ್ತಾ ಇಲ್ಲ? ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿ ಆಗ್ತಾ ಇಲ್ವಾ ನಿಮ್ದು, ನೀವು ಯಾವಾಗ ಮಾಡ್ತೀರಾ ಅನ್ನೋದನ್ನ ಎಲ್ಲದನ್ನೂ ನಾವು ಪ್ರಶ್ನೆ ಮಾಡ್ತೀವಿ. ಇವತ್ತು ನಾವು ಬೊಮ್ಮನಹಳ್ಳಿ ಠಾಣೆಗೆ ಬಂದಿದ್ದೀವಿ ಈ ವಿಚಾರವಾಗಿ. ಇಲ್ಲಿ ನಮಗೆ ಬಂದಾಗ ಒಂದು ಒಳ್ಳೆಯ ವಿಚಾರ, ನಿಜವಾಗ್ಲೂ ಒಂದು ಒಳ್ಳೆಯ ಖುಷಿಯ ವಿಚಾರ ಗೊತ್ತಾಯ್ತು. ನಿನ್ನೆ ಮೊನ್ನೆ ಮಾತಾಡಿದಾಗ ಅವರಿಗೆ ಮಾಹಿತಿ ಸರಿಯಾಗಿ ಇರಲಿಲ್ಲ, ಆದ್ರೆ ಇವತ್ತು ಅವರು ಮಾಹಿತಿನ ತಿಳ್ಕೊಂಡಿದ್ದಾರೆ. ಏನಂದ್ರೆ ಡಿ ಸಿ ಅಂದ್ರೆ ಜಿಲ್ಲಾ ಲೆವೆಲ್ ಅಲ್ಲಿ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಜಿಲ್ಲಾ ಲೆವೆಲ್ ಅಲ್ಲಿ ಒಂದು ಆಂತರಿಕ ಸಮಿತಿ ಆಗಿದೆ, ಆಂತರಿಕ ದೂರು ಸಮಿತಿ ಆಗಿದೆ. ಅದಕ್ಕೆ ಡಿ ಸಿ ಪಿ ಈ ಯಾವುದು ಸೌತ್ ಹೌದಲ್ಲ, ಇದು ಯಾವ ಭಾಗ ಇದು ಅಲ್ಲ, ಇದರಲ್ಲಿ ಸೌತ್ ಈಸ್ಟ್, ಸೌತ್ ಈಸ್ಟ್ ಭಾಗದ ಡಿ ಸಿ ಪಿ ಆಗಿರುವಂತಹ ಡಿ ಸಿ ಪಿ ಆಗಿರುವಂತವರು ಅವರು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ, ಮಹಿಳೆ ಅವರು. ಸೊ ಅವರು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ. ಆಮೇಲೆ ಹಲವಾರು ಮಹಿಳಾ ಸಿಬ್ಬಂದಿಗಳು ಅದಕ್ಕೆ ಸದಸ್ಯರಾಗಿದ್ದಾರೆ. ಆಮೇಲೆ ತಿಂಗಳಿಗೆ ಒಂದ್ಸಲ ಅವರು ಸಭೆ ನಡೆಸ್ತಾ ಇದ್ದಾರೆ. ನಡೆಸ್ಬಿಟ್ಟು ಏನಾದ್ರೂ ಆ ಥರ ಘಟನೆಗಳಾಗಿದಾವ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಮಹಿಳಾ ಸಿಬ್ಬಂದಿಗಳು ಈ ಠಾಣೆಯಲ್ಲಿ ಈಗ ಒಂದು ಎಂಟರಿಂದ ಹತ್ತು ಜನ ಮಹಿಳಾ ಸಿಬ್ಬಂದಿಗಳಿದ್ದಾರೆ. ಸೊ ಅವ್ರನ್ನ ಅವ್ರನ್ನೆಲ್ಲ ಕರೆಸ್ಕೊಂಡು ಅವರು ಮಾಹಿತಿನ ತಗೊಳ್ತಾ ಇದ್ದಾರೆ ಅನ್ನೋವಂಥದ್ದು ನಮಗೆ ಮಾಹಿತಿನ A C P electronic city A C P ಅವರು ನಮಗೆ ಇವತ್ತು ಇಲ್ಲಿ ಬಂದು ನಾವು ಬರ್ತೀವಿ ಅಂದ ತಕ್ಷಣ ಅವರು ಎ ಸಿ ಪಿ ಅವರು ಬಂದಿದ್ರು, ಇನ್ಸ್ಪೆಕ್ಟರ್ ಕೂಡ ಇದ್ರು. ಅವ್ರು ಅವ್ರ ಡ್ಯೂಟಿ ಬಿಟ್ಬಿಟ್ಟು ಇಲ್ಲಿ ನಮ್ಮ ಹತ್ರ ಮಾತಾಡ್ಸೋಕ್ಕೆ ಅವ್ರು ನಿಂತಿದ್ರು. ಸೊ ನಮ್ಮ ಹತ್ರ ಲೆಟರ್ ತಗೊಂಡ್ರು. ಈ ಒಂದು ಇಂಟರ್ನಲ್ ಕಮಿಟಿ ಆಗಿರೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟರು. ಅವ್ರಿಗೂ ತುಂಬಾ ಜನರಿಗೆ ಈ ಇಂಟರ್ನಲ್ ಕಮಿಟಿ ಬಗ್ಗೆ ಮಾಹಿತಿ ಇರಲಿಲ್ಲ. ಅವರು ಅಲ್ಲಿ ಇಲ್ಲಿ ಕೇಳ್ಕೊಂಡು ಈ ಮಾಹಿತಿನ ನಮಗೆ ಪಡ್ಕೊಂಡು ನಮ್ಗೆ ಕೊಟ್ಟಿದ್ದಾರೆ. ಸೊ ನಾವು ಮಾಡಿರೋ ಈ ಕೆಲಸದಿಂದಾಗಿ ಹಲವಾರು ಜನರಿಗೆ ಈಗ ಈಗ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಅದಕ್ಕೆ ನಾವು ಇವತ್ತು ಇದು ಜಾಗೃತಿ ಅಭಿಯಾನ ಅಂತ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಸರ್ಕಾರಿ ಕಚೇರಿಗಳು ಕೂಡ ನಾವು ಪ್ರಶ್ನೆ ಮಾಡಿ ಅವರು ಅದನ್ನ ಆಂತರಿಕ ಸಮಿತಿ ಆಗೋ ರೀತಿ ನಾವು ಅವರಿಗೆ ಸ್ಟ್ರಿಕ್ಟ್ ಆಗಿ ಮಾಡಿ ಅವರಿಗೆ ಏನು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗದೆ ಇರಂಗೆ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ನಾವೇನೇ ಕಂಟೆಂಪ್ಟ್ ಆಫ್ ಕೋರ್ಟ್ ಮೂವ್ ಮಾಡಬೇಕಾಗುತ್ತೆ ನಿಮ್ಮ ಮೇಲೆ, ಅಧಿಕಾರಿಗಳ ಮೇಲೆ ಅನ್ನೋವಂಥದ್ರ ಬಗ್ಗೆ ನಾವು ಅವರಿಗೆ ಮಾಹಿತಿ ಕೊಡಲಿದ್ದೇವೆ. ಇಡೀ ಬೆಂಗಳೂರಲ್ಲಿ ಈಗ ಅಭಿಯಾನ ನಡೆಯಲಿದೆ. ಮುಂದಿನ ದಿನಗಳಲ್ಲಿ ಇಡೀ ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ನಮ್ಮ ಕಾರ್ಯಕರ್ತರು, ಸೈನಿಕರು, ಪದಾಧಿಕಾರಿಗಳು ಈ ಅಭಿಯಾನನ ನಡೆಸಲಿದ್ದಾರೆ. ಬಂಧುಗಳೇ, ಇವತ್ತು ನಮ್ಮ ಜೊತೆ ಇಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತಹ ಜನನಿ ವತ್ಸಲ ಅವರಿದ್ದಾರೆ, ಬೆಂಗಳೂರು ಪಶ್ಚಿಮ ಜಿಲ್ಲಾಧ್ಯಕ್ಷರಾಗಿರುವಂತಹ ನಿರ್ಮಲಾ ಅವರಿದ್ದಾರೆ, ಆಮೇಲೆ ಬೆಂಗಳೂರು ಬೇಗೂರು ಭಾಗದ ಪದಾಧಿಕಾರಿಯಾಗಿರುವಂತಹ ಜಮುನಾ ಅವರಿದ್ದಾರೆ, ಇಲ್ಲಿ ಯಾರಾದ್ರು ಲೇಡೀಸು ರಾಮ್ ರೆಡ್ಡಿ ಅವರು ಬೆಂಗಳೂರು ದಕ್ಷಿಣ ಕಾರ್ಯದರ್ಶಿ, ಆಸಿಫ್ ಅವರು ನಮ್ಮ B B M P core committee ಸದಸ್ಯರು, ನಮ್ಮ ವಿಕಲಾಂಗ ವಿಕ ವಿಕಲಚೇತನರ ಘಟಕದ ಪದಾಧಿಕಾರಿ ಆಗಿರುವಂತಹ ಸ್ವಾಮಿ ಅವರಿದ್ದಾರೆ, ಆಮೇಲೆ ವಿಜಯ್ ಅವರು ಕೋರ್ ಕಮಿಟಿ ಸದಸ್ಯರು ಬೆಂಗಳೂರು ದಕ್ಷಿಣ, ಸಲೀಂ ಅವರು ನಮ್ಮ ಪಕ್ಷದ ಸದಸ್ಯರು, ಮುರುಗೇಶ್ ಅವರು ಪಕ್ಷದ ಸದಸ್ಯರು, ಟೋನಿ ಅವರು ನಮ್ಮ B B M P core committee ಸದಸ್ಯರಿದ್ದಾರೆ, ಗಾಂಧಿ ಅವರಿದ್ದಾರೆ, ಸೆಂದಿಲ್ ಗಾಂಧಿ ಅಲ್ವಾ, ಸೆಂದಿಲ್ ಗಾಂಧಿ ಅವರಿದ್ದಾರೆ, ತಿರುಮಲ ಅವರಿದ್ದಾರೆ, ಇನ್ಯಾರ ಹೆಸರು
ಇನ್ನು ಹೊರಗಡೆ ಬಹಳ ಜನ ಇದ್ದಾರೆ ಸರ್, ಅವ್ರನ್ನ ಬಿಟ್ಟಿಲ್ಲ.
ಮೋಹನ್ ರೆಡ್ಡಿ ಅವರಿದ್ದಾರೆ.
ಮೋಹನ್ ಹಾ ಮೋಹನ್ ರೆಡ್ಡಿ ಅವರಿದ್ದಾರೆ, ನಮ್ಮ ಬೊಮ್ಮನಹಳ್ಳಿ ಭಾಗದ ಪದಾಧಿಕಾರಿಗಳು.
ಕೆಲವು ಇನ್ನು ಪೊಲೀಸರು ಬಿಟ್ಟಿಲ್ಲ.
ಹಾ ಆಮೇಲೆ ಇಲ್ಲಿ ಪರವಾಗಿಲ್ಲ, ಅದು ಮಾತ್ರನ ನಾನು ಮಹಿಳೆಯರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ ಜನರಿಗೆ ನಿಮ್ಮ ಮಹಿಳೆಯರನ್ನ ಪಕ್ಷಕ್ಕೆ ಆಹ್ವಾನಿಸಿ ಅಂತ ಹೇಳಿ.
ಆ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ನಾನು ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಆಗ್ತಿರುವಂತಹ ದೌರ್ಜನ್ಯ, ಲೈಂಗಿಕ ಕಿರುಕುಳಗಳು ಸಾಕಷ್ಟು ಆಗ್ತಿದೆ. ಸೊ ಇದರ ವಿಚಾರವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಅವರ ಮೇಲೇನೆ ಸಹ ಪೊಲೀಸರು ಈ ರೀತಿಯಾದಂತಹ ದೌರ್ಜನ್ಯ ಎಸಗಿದ್ದಾರೆ. ನಿಮಗೆ ಗೊತ್ತಿದೆ, ಮಧುಗಿರಿ ಡಿವೈಎಸ್ ಪಿ ಬಂಧನ ಆಗಿದೆ ಮತ್ತು ಈಗ ಬೊಮ್ಮನಹಳ್ಳಿಯಲ್ಲಿ ಆಗಿದೆ. ಇದೇ ಇದು ನಮಗೆ ಕಣ್ಣಿಗೆ ಕಾಣಿಸುವಂತಹ ಪ್ರಕರಣಗಳು, ಕಣ್ಣಿಗೆ ಕಾಣಿಸದ ಸಾಕಷ್ಟು ನೂರಾರು ಪ್ರಕರಣಗಳು ನಮಗೆ ಕಾಣಿಸ್ತಿಲ್ಲ. ಸೊ ಎಷ್ಟೋ ಹೆಣ್ಣು ಮಕ್ಕಳು ಈ ರೀತಿಯಾದಂತಹ ಒಳಗು ಮತ್ತು ಹೊರಗು ದೌರ್ಜನ್ಯಗಳಾದ್ರೆ ಯಾರ ಹತ್ರ ಹೋಗ್ಬೇಕಾಗುತ್ತೆ? ಕೊನೆಗೆ ಸಾಯ್ತಾರೆ, ಆತ್ಮಹತ್ಯೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇದು ಇದು ವಾಸ್ತವ ಸಂಗತಿಯಾಗಿದೆ. ನಾವು ಮನೆಯಲ್ಲಿ ದೌರ್ಜನ್ಯ ಆಗಿದೆ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸ್ ಸ್ಟೇಷನ್ ಹಿಂಗೆ ಆದ್ರೆ ಅಂದ್ರೆ ಅವ್ರು ಇನ್ನೆಲ್ಲ ಹೋಗ್ಬೇಕಾಗುತ್ತೆ, ಇಲ್ಲ ದೌರ್ಜನ್ಯ ತಡ್ಕೊಂಡಿರ್ಬೇಕಾಗುತ್ತೆ, ಇಲ್ಲ ಒಂದು ಆತ್ಮಹತ್ಯೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇಷ್ಟೆಲ್ಲ ರೀತಿಯಾದಂತಹ ಹೆಣ್ಣು ಮಕ್ಕಳು ದೌರ್ಜನ್ಯದಲ್ಲಿ ಒಳ ಒಳಪಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಆಗಬಾರ್ದು ಅನ್ನುವಂಥ ಅನ್ನುವಂತಹ ಹಿನ್ನೆಲೆಯಿಂದ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮಹಿಳಾ ತಂಡ ಹಾಗೂ ರಾಜ್ಯ ಸಮಿತಿಯವರು ಹಾಗೂ ಇಲ್ಲಿ ಬೆಂಗಳೂರು ದಕ್ಷಿಣದ ಪದಾಧಿಕಾರಿ ಎಲ್ಲರೂ ಸೇರಿ ಈ ಒಂದು ದೌರ್ಜನ್ಯವನ್ನ ಪೊಲೀಸ್ ಸ್ಟೇಷನಲ್ಲೂ ಸಹ ನಾರ್ಮಲ್ ಪರ್ಸನ್ ನಾರ್ಮಲ್ ಮಹಿಳೆಯರಿಗೆ ಈ ರೀತಿ ದೌರ್ಜನ್ಯ ಆಗ್ತಿದೆ ಮತ್ತು ಪೊಲೀಸ್ ಸ್ಟೇಷನಲ್ಲಿ ಇನ್ನೆಂಗೆ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಸೊ ಈ ರೀತಿಯಾದಂತಹ ಒಂದು ಜನಜಾಗೃತಿಯ ಅಭಿಯಾನವನ್ನ ಕೈಗೊ ಕೈಗೊಂಡಿದ್ದೀವಿ. ಜನಜಾಗೃತಿ ಅಭಿಯಾನವನ್ನ ಕೈಗೊಂಡು ಈ ರೀತಿಯಾದಂತಹ ಒಂದು ಬೊಮ್ಮನಹಳ್ಳಿ ಸ್ಟೇಷನ್ ಆಗಿರುವಂತಹ ಪ್ರಕರಣ ವಿಚಾರವಾಗಿ ಅಲ್ಲಿ ಬಂದು ಸಮಿತಿ ಇದೆಯಲ್ಲ ಅಂತ ಹಿನ್ನೆಲೆಯನ್ನ ತಿಳ್ಕೊಂಡು ಎಲ್ಲ ಆ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ ಸಹ ತಿಳಿದಿದೆ. ಹಾಗೂ ಅವರಿಗಾಗಿರುವಂತಹ ಏನಾದರೂ ದೌರ್ಜನ್ಯಗಳು, ಕಿರುಕುಳಗಳು, ಏನಾದರೂ ಒತ್ತಡದ ಕೆಲಸಗಳು, ಹಾಗೆ ಅವರಿಗೆ ಹಿಂಸೆಯನ್ನ ನಡೆಸ್ತಿದ್ರೆ ಆ ಥರ ಒಂದು ಆದ್ರೆ ಅವರಿಗೆ ಆದಂಥ ಪ್ರತ್ಯೇಕದ ಪ್ರತ್ಯೇಕವಾಗಿರುವಂತಹ ಒಂದು ಸಮಿತಿ ಇದೆ ಅನ್ನೋದು ನಮಗೆ ತಿಳಿದು ಬಂದಿದೆ. ಸೊ ಇದೇ ರೀತಿಯಾಗಿ ಇಡೀ ಕರ್ನಾಟಕದಲ್ಲಿ ಆಗಬೇಕು, ಇಡೀ ತಾಲೂಕಿನಲ್ಲೂ ಆಗಬೇಕು. ಇದೇ ರೀತಿಯಾಗಿ ಇದೇನು ಬೇಕಾಬಿಟ್ಟಿಯಾದಂತಹ ಒಂದು ಕಾಯ್ದೆ ಅಲ್ಲ, ಇದು ಇದು ಮಹತ್ವದಂತಹ ಕಾಯ್ದೆ. ಹೆಣ್ಣು ಮಕ್ಕಳು ಉಳಿಬೇಕು, ಸಿಬ್ಬಂದಿಯವರು ಉಳಿಬೇಕು, ಸಾಮಾನ್ಯ ಜನರು, ಸಾಮಾನ್ಯ ಮಹಿಳೆಯರು ಸಹ ಉಳಿಬೇಕಾದಂತಹ ಒಂದು ಕಾಯ್ದೆ. ದಯವಿಟ್ಟು ಎಲ್ಲಾ ಪೊಲೀಸ್ ಸ್ಟೇಷನಲ್ಲೂ ಸಹ ಈ ರೀತಿಯಾದಂತಹ ಒಂದು ಕಾಯ್ದೆ ಇದೆ. ದಯವಿಟ್ಟು ಒಂದು ಮಹಿಳಾ ಒಂದು ಸಮಿತಿಯನ್ನ ರಚನೆ ಮಾಡಿ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲಾ ಜಿಲ್ಲೆಯವರು ನಿಮ್ಮ ಪೊಲೀಸ್ ಸ್ಟೇಷನ್ಗೆ ಭೇಟಿ ನೀಡ್ತೀವಿ. ಸಮಿತಿಯಾಗಿ ನಾನು ನಾವು ರಿಕ್ವೆಸ್ಟ್ ಮಾಡ್ತೀವಿ, ಅಭಿಯಾನವನ್ನ ಕೈಗೊಳ್ತೀವಿ. ಹಾಗೂ ಎಲ್ಲ ಎಲ್ಲ ನಾವು ಬರೀ ಕೆ ಆರ್ ಎಸ್ ಪಕ್ಷದವರು ಬರೀ ಪೊಲೀಸರಿಗೆ ಅಗನೆಸ್ಟ್ ಅಂತ ಕೆಲವರೆಲ್ಲ ಮಾತಾಡ್ತಾರೆ, ಖಂಡಿತವಾಗ್ಲೂ ಅಗನೆಸ್ಟ್ ನಾವೆಲ್ಲ. ಹಾಗೆ ನಾವು ಪೊಲೀಸ್ ಸಿಬ್ಬಂದಿ ಅವರಿಗೆ ಅವರಿಗಿರುವಂತಹ ಆತ್ಮಶಕ್ತಿಯನ್ನ ನಾವು ಪೊಲೀ ನಮ್ಮ ಕೆ ಆರ್ ಎಸ್ ಪಕ್ಷದ ಕೆ ಆರ್ ಎಸ್ ಪಕ್ಷದವರು ತುಂಬ್ತಾ ಇದೀವಿ. ದಯವಿಟ್ಟು ಇದನ್ನ ನಾವು ಇನ್ನೂ ಹೆಚ್ಚಾಗಿ ಅಭಿಯಾನಗಳನ್ನ ಮಾಡ್ತಾ ಇದೀವಿ. ಹಾಗೂ ಹೆಣ್ಮಕ್ಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳು ಏನ್ ಬರೀ ಮಹಿಳಾ ದಿನಾಚರಣೆ ಆಗಿತ್ತು ಅಂದಿದ ತಕ್ಷಣ ಸಾಧಕಿಯರನ್ನ ನೀವು ಸನ್ಮಾನ ಮಾಡೋದು ಸಾಕು, ಈ ರೀತಿಯಾಗಿ ನಮ್ಗೆ ಈ ರೀತಿ ದೌರ್ಜನ್ಯ ಮಾಡೋದು ಸಾಕು. ದಯವಿಟ್ಟು ವಾಸ್ತವವಾಗಿ ಅವ್ರಿಗೆ ಬೇಕಾಗಿರುವಂತಹ ಹಕ್ಕುಗಳು, ಅವ್ರಿಗೆ ಸಮಾನತೆಗಳು, ಸಮಾನತೆಯ ಹಕ್ಕು ಹಾಗೂ ಸ್ವತಂತ್ರವಾಗಿ ಬದುಕುವಂತಹ ಹಕ್ಕು, ಆ ರೀತಿಯಾದಂತಹ ಹಕ್ಕುಗಳನ್ನ ಕೊಟ್ಟು ಅವ್ರನ್ನ ಬದುಕಿಸುವನ್ನಾಗಿ ಮಾಡ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಸಾಕಷ್ಟು ಮಹಿಳೆಯರಿದ್ದಾರೆ, ನಾವೆಲ್ಲ ಸಾಮಾನ್ಯ ಜನರ ಮಹಿಳೆಯರು. ಈ ಮಹಿಳೆಯರು ದೌರ್ಜನ್ಯ ವಿರುದ್ಧ ಮಾತಾಡ್ತಿದೀವಿ, ಒಂದು ನ್ಯಾಯ ಕೊಡಿಸ್ತೀವಿ, ಒಂದು ಯಾವುದೇ ರೀತಿಯ ಇವರೆಲ್ಲ ಮಹಿಳಾ ಸಾಧಕಿಯರು. ಯಾಕೆಂದ್ರೆ ಸಾಧಕಿಯರು ಅಂದ ತಕ್ಷಣ ಬರೇ ಮನೆಯಲ್ಲಿ ಕೂತ್ಕೊಂಡಿಲ್ಲ, ಇವರೆಲ್ಲ ಬೀದಿಯಲ್ಲಿ ನಿಂತು ಹೋರಾಟ ಮಾಡುವಂತಹ ಸಾಧಕಿಯರಾಗಿದ್ದಾರೆ. ಇದೇ ರೀತಿಯಾಗಿ ಸಾಕಷ್ಟು ಕರ್ನಾಟಕದಲ್ಲಿ ನೂರಾರು ಸಾಧಕಿಯರು ಕೋಲಾರದಲ್ಲಿ ನಡೀತಿರುವಂತಹ ಒಂದು ಮಹಿಳಾ ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ದಯವಿಟ್ಟು ಬನ್ನಿ, ಸಾಮಾನ್ಯ ಜನರು ಈ ರೀತಿಯಾದಂತಹ ಮಹಿಳಾ ಸಾಧಕಿಯರು ಹೋರಾಟಗಳನ್ನ ಮಾಡ್ತಾ ಧ್ವನಿ ಎತ್ತುತ್ತಾ ಹಾಗೂ ನ್ಯಾಯ ಪರವಾಗಿ, ಬಡವರ ಪರವಾಗಿ ಗಂಡಸಿನಷ್ಟೇ ತಾಕತ್ತು ಹಿಡ್ಕೊಂಡು ಕೆಲಸಗಳನ್ನ ಮಾಡುವಂತಹ, ಮನೆ ಕೆಲಸಗಳನ್ನು ಮಾಡಿಕೊಂಡು ಬೀದಿಯಲ್ಲಿ ನಿಂತು ಹೋರಾಟ ಮಾಡುವಂತಹ ಸಾಧಕಿಯರು ನಮ್ಮೊಳಗೆ ಇದ್ದಾರೆ. ಸೊ ಇಂಥ ಸಾಧಕಿಯರು ಕೋಲಾರದಲ್ಲಿ ಒಂಬತ್ತನೇ ತಾರೀಕು ಮಹಿಳಾ ಸಮಾವೇಶ ನಡೀತಿದೆ. ದಯವಿಟ್ಟು ಕೋಲಾರ ಜಿಲ್ಲೆಯಲ್ಲಿರುವಂತಹ ಎಲ್ಲ ಮಹಿಳೆಯರು ಭಾಗವಹಿಸಿ ಹಾಗೂ ಇಡೀ ಕರ್ನಾಟಕದ ಇರುವಂತಹ ನಮ್ಮ ಕೆ ಆರ್ ಎಸ್ ಪಕ್ಷದ ಮಹಿಳಾ ಸಾಧಕಿಯರು ಹಾಗೂ ಮಹಿಳಾ ಕೆ ಆರ್ ಎಸ್ ಪಕ್ಷದ ತಂಡ ಎಲ್ಲರೂ ಬನ್ನಿ ಅಂತ ನಾನು ಕೇಳ್ಕೊಂತಿದ್ದೀನಿ. ಹಾಗೆ ಇನ್ನು ಸಾಕಷ್ಟು ಜನ ಇದ್ದಾರೆ.
ನಿರ್ಮಲ ಅವರೇ
ನಿರ್ಮಲ
ನಾವು ನಾವು ಎಲ್ಲರೂ ಬರುತ್ತಿದ್ದೇವೆ ಕೋಲ ಕೋಲಾರಕ್ಕೆ ಒಂಬತ್ತನೇ ತಾರೀಕು.
ಮಾತಾಡಿ, ಒಂದೆರಡು ಎರಡು ವಿಚಾರ ಮಾತಾಡಿ, ಮುಂದೆ ಬನ್ನಿ,
ಎಲ್ಲರೂ ಮಹಿಳೆಯರು ಮತ್ತು ಯುವಕರು ಎಲ್ಲರೂ ಬನ್ನಿ, ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಬನ್ನಿ. ನಾವು ಹೋಗ್ತಾ ಇದ್ದೀವಿ, ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ.
ಬನ್ನಿ, ಮುಂದೆ ಬನ್ನಿ, ಬನ್ನಿ.
ನಮಸ್ಕಾರ, ನಾನು ಮಹಾಲಕ್ಷ್ಮಿ ಲೇಔಟು ನಿರ್ಮಲ, ಪ್ರಧಾನ ಕಾರ್ಯದರ್ಶಿ. ಈಗ ಏನು ಅಂತಂದರೆ, ಮೂರು ವರ್ಷದ ಹಸುಗೂಸಿಂದ ಹಿಡಿದು ಎಂಬತ್ತು ವರ್ಷ ವೃದ್ಧೆಯರವರೆಗೂ ಅತ್ಯಾಚಾರಗಳು ನಡೀತಾ ಇದ್ದಾವೆ. ಈಗ ಎಲ್ಲಿ ಯಾರು ಯಾರ ಹತ್ರ ಹೋಗಬೇಕು, ಹೆಣ್ಮಕ್ಳು ಯಾರ ಹತ್ರ ಹೇಳ್ಕೋಬೇಕು ಅಂತಲೂ ಇದಾಗ್ತಾ ಇಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಕೆ ಆರ್ ಎಸ್ ಪಕ್ಷದವರು ಇದನ್ನೆಲ್ಲ ನೋಡಿ ನಾವು ಸಹಿಸೋಕ್ಕಾಗದೆ ನಾನು ಇವತ್ತಿನ ದಿವಸ ಹೆಣ್ಮಕ್ಳ ಬಗ್ಗೆ ನಾವು ಒಂದು ಕಾಳಜಿ ವಹಿಸಿ ಅವರನ್ನ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೆ ಆರ್ ಎಸ್ ಪಕ್ಷದಿಂದ ಈ ಬೊಮ್ಮೇನಹಳ್ಳಿ ಸ್ಟೇಷನ್ಗೆ ಬಂದು ತಲುಪಿಸಿದ್ದೀವಿ. ಸೊ ಹಾಗಾಗಿ ಎಲ್ಲರೂ ಭಾನುವಾರ ಕೋಲಾರದಲ್ಲಿ ವಿಮೆನ್ಸ್ ಡೇ ನಡೀತಾ ಇದೆ, ಮಹಿಳಾ ದಿನಾಚರಣೆ ನಡೆಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಭಾಗವಹಿಸಿ. ಈ ಮಹಿಳಾ ಇದನ್ನ ಕಾರ್ಯಕ್ರಮನ ನೀವೆಲ್ಲ ಬಂದ್ರೇ ಒಂದೊಳ್ಳೆ ಇದಿರುತ್ತೆ, ಸಪೋರ್ಟ್ ಇರುತ್ತೆ.
ಶಕ್ತಿ
ಎಲ್ಲರೂ ಸಪೋರ್ಟ್ ಮಾಡಿ ಒಂದು ಶಕ್ತಿ ತುಂಬಿ ನಮ್ಮೆಲ್ರಿಗೂ ಅಂತ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಏನು ಏನು ಒಂದು ಒಂದು ಅಂಶ ಒಂದು ಅಂಶ ಹೇಳ್ಬೇಕು ಎಲ್ರಿಗೂ, ಅದು ಮಿಸ್ ಆಗಬಾರ್ದು. ಆ ಮಹಿಳೆಯರಿಗೆ ನಿಮಗೆ ಭದ್ರತೆ ಸಿಗಬೇಕು, ಸುರಕ್ಷತೆ ಸಿಗಬೇಕು, ನಿಮ್ಗೆ ಅನುಕೂಲವಾದ ವಾತಾವರಣ ನಿರ್ಮಾಣ ಆಗಬೇಕು ಅಂತಾದ್ರೆ ಗಂಡಸರಿಂದ ಆಗಲ್ಲ. ನೀವುಗಳು ಮುಂದೆ ಬಂದು ಚುನಾವಣೆಗಳಲ್ಲಿ ಕಂಟೆಸ್ಟ್ ಮಾಡಬೇಕು. ನಿಮಗೆ ಮೀಸಲಾತಿಗಳಿದಾವೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿಗಳಿದಾವೆ. ಈಗ thirty three percent women's reservation M L A ಸೀಟ್ಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಸೊ ಆದ್ರಿಂದಾಗಿ ನೀವುಗಳು ಮುಂದೆ ಬರಬೇಕು. ಇಂಡಿಪೆಂಡೆಂಟ್ ಆಗಿ ಯೋಚನೆ ಮಾಡುವಂತಹ, ಸ್ವತಂತ್ರವಾಗಿ ಯೋಚನೆ ಮಾಡುವಂತಹ ಮಹಿಳೆಯರು ಮುಂದೆ ಬರಬೇಕು. ರಬ್ಬರ್ ಸ್ಟ್ಯಾಂಪ್ಗಳಲ್ಲ. ಗಂಡ ಕಾರ್ಪೊರೇಟರ್ ಆಗಿರ್ತಾನೆ, ಅವನು ಆ ಸ್ಥಳದಲ್ಲಿ ಮೀಸಲಾತಿ ಲೇಡೀಸ್ ಇರೋದ್ರಿಂದ ಅವ್ನು ನಿಲ್ಲಕ್ಕಾಗಲ್ಲ, ಅವನು ಹೆಂಡತಿನ ನಿಲ್ಲಿಸ್ಬಿಟ್ಟು ಇವನು ಎಲ್ಲ ಕೆಲಸಗಳು ಸೈನ್ ಹಾಕೋದು ಇವನು ಮಾಡ್ತಾ ಇರ್ತಾನೆ. ಅಂತವರು ಬೇಡ. ನಮಗೆ ಸ್ವತಂತ್ರವಾಗಿ ಯೋಚನೆ ಮಾಡುವಂತಹ ಇಂತಹ ಮಹಿಳೆಯರಿದಾರಲ್ವಾ, ಇವರು ನಮಗೆ ಇಂಥವರು ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಬೇಕು. ಕೆ ಆರ್ ಎಸ್ ಪಕ್ಷ ನಿಮಗೊಂದು ಒಳ್ಳೆಯ ವೇದಿಕೆ ಒದಗಿಸಿದೆ. ಮುಂದಿನ ದಿನಗಳಲ್ಲಿ ಕೆ ಆರ್ ಎಸ್ ಪಕ್ಷದಲ್ಲಿ ಚುನಾವಣೆ ಸ್ಪರ್ಧಿಸಲು ನೀವು ಮುಂದೆ ಬರಬೇಕು ಅಂತ ನಾನು ನಿಮ್ಮಲ್ಲಿ ಈ ಮೂಲಕ ಕೇಳ್ಕೊತೀನಿ. ನಿಮ್ಮ ನಿಮ್ಮ ಭದ್ರತೆ, ಸುರಕ್ಷತೆ, ಅನುಕೂಲತೆನ ನೀವೇನೇ ಸಿಸ್ಟಮ್ ಒಳಗಡೆ ಹೋಗ್ಬಿಟ್ಟು ಕಾನೂನುಗಳನ್ನು ರಚಿಸಿ ಅದನ್ನ ಜಾರಿ ಆಗಂಗೆ ಮಾಡಿ ನೀವು ಯಶಸ್ವಿ ಆಗಬೇಕು ಅಂತ ನಾನು ನಿಮ್ಮಲ್ಲಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಕ್ಷಕ್ಕೆ, ರವಿ ಕೃಷ್ಣ ರೆಡ್ಡಿ ಅವರಿಗೆ, ಬೆಂಗಳೂರು ದಕ್ಷಿಣ ಕೆ ಆರ್ ಎಸ್ ಪಕ್ಷದ ವೀರ ಸೈನಿಕರಿಗೆ, ಕೆ ಆರ್ ಎಸ್ ಪಕ್ಷದ ಮಹಿಳಾ ಸೈನಿಕರಿಗೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ನಮಸ್ಕಾರ.
ನಮಸ್ಕಾರ.
ರಘುಪತಿ ಭಟ್ ಅವರಿಗೆ.